ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 27 ಪರಮದಯಾಳು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳುತ್ತಾರೆ: ಇಷ್ಟಕ್ಕೆ ಸುಮ್ಮನಾಗದ ನಾನು ಇನ್ನಷ್ಟು ಅನುಭವಗಳನ್ನು ಹೇಳಿ ಎಂದು ಕೆದಕಲು ಆ ತಾಯಿ ಮಹದಾನಂದದಿಂದ, ನಮ್ಮ ಅನುಭವದ ಜಗದಲ್ಲಿ ಪರಮದಯಾಳು ಎಂದರೆ ಆ ಗುರುನಾಥರು ಮಾತ್ರವೇ ಎಂದು ನುಡಿದು ಹೀಗೆ ಹೇಳತೊಡಗಿದರು. ಆಗ ಬಹುಶಃ 2003ರ ಅವಧಿ. ನಮ್ಮ ಯಜಮಾನರು ಕಾರ್ಯನಿಮಿತ್ತ ಪ್ಯಾರಿಸ್ಗೆ ಹೋಗಬೇಕಿತ್ತು. ನನ್ನ ಕೆಲಸದ ಒತ್ತಡದಲ್ಲಿ ಗುರುನಾಥರಿಗೆ ಈ ವಿಚಾರ ತಿಳಿಸಲು ಆಗ್ಲಿಲ್ವಲ್ಲ ಎಂದು ಚಿಂತಿತಳಾಗಿದ್ದೆ. ಹೀಗಿರಲು ಒಂದು ದಿನ ಗುರುದೇವರು ನಮ್ಮ ಮನೆಯ ಎದುರಿನ ಭಕ್ತರ ಮನೆಗೆ ಬಂದ ವಿಚಾರ ತಿಳಿದು ಅಲ್ಲಿಗೆ ಹೋಗಿ ನಮ್ಮ ಯಜಮಾನರ ಪ್ರವಾಸದ ಬಗ್ಗೆ ತಿಳಿಸಿದೆ. ಕೂಡಲೇ ನೀನೂ ಜೊತೆಗೆ ಹೋಗೋದಲ್ವೇ ಎಂದು ನಗುತ್ತಾ ಕೇಳಿ ಒಂದು ವಸ್ತ್ರದಲ್ಲಿ ಒಂದಷ್ಟು ಅಡಿಕೆ ಅರಿಶಿನ ಕುಂಕುಮವಿಟ್ಟು ಕಟ್ಟಿ ನಿಮ್ಮ ಯಜಮಾನರ ಚೀಲದಲ್ಲಿಡು ಎಂದರು. ನಾನು ಹಾಗೆಯೇ ಮಾಡಿದೆ. ಪ್ರವಾಸ ಹೊರಟ ನಮ್ಮ ಯಜಮಾನರು ಮುಂಬೈನ ತಾಜ್ ಹೋಟೆಲ್ ಸಮೀಪ ಕೆಲ ಕಾಲವಿದ್ದು ನಂತರ ವಿಮಾನ ನಿಲ್ದಾಣದೆಡೆಗೆ ಸಾಗಿದರು. ಅದಾದ ಕೇವಲ ಅರ್ಧ ತಾಸಿನಲ್ಲಿ ತಾಜ್ ಹೋಟೆಲ್ನಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿತ್ತು. ಗುರುಕೃಪೆ ನಮ್ಮನ್ನು ಕಾಪಾಡಿತ್ತು ಎಂದು ಹೇಳಿ ಕ್ಷಣಕಾಲ ಮೌನವಾದರು. ತುಸು ಹೊತ್ತಿನ ಬಳಿಕ ಮತ್ತೆ ಹೀಗೆ ಹೇಳತೊಡಗಿದರು. ನಮ್ಮ ಕಚೇರಿಯಲ್ಲಿ ಮುಂಬಡ್ತಿಯ ವಿಚಾರ ನ್ಯಾಯಾಲಯದಲ್ಲಿದ್ದಿದ್ದರಿಂದ ಕಳೆದ 5-6 ವರ್ಷಗಳಿಂದ ಯಾವುದೇ ಮುಂಬಡ್ತಿ ನೀಡಿರಲಿಲ್ಲ. ಒಂದು ಮಧ್ಯಾಹ್ನ ಊಟವಾದ ನಂತರ ಗುರುನಾಥರು ಒಂದಷ್ಟು ಅರಿಶಿನ ಕುಂಕುಮ ಪೊಟ್ಟಣ ನನ್ನ ಕೈಗಿತ್ತು, ಇದನ್ನು ನಿನ್ನ ಸಹೋದ್ಯೋಗಿಗಳಿಗೆ ಕೊಡು ಎಂದರು. ಜೊತೆಗೆ ಮುಂಬಡ್ತಿಯಾಗುವ ಸೂಚನೆಯನ್ನು ನೀಡಿದರು. ಅದಾದ 6 ತಿಂಗಳಲ್ಲಿ ನನಗೆ ಮುಂಬಡ್ತಿ ದೊರಕಿತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 28 ಗುರುಪ್ರಸಾದ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳುತ್ತಾರೆ. ಇದಾದ ನಂತರ ನಿಟ್ಟುಸಿರಿಟ್ಟ ಆ ತಾಯಿ ಮತ್ತೆ ಇನ್ನಷ್ಟು ಉತ್ಸಾಹದಿಂದ ಹೀಗೆ ಹೇಳತೊಡಗಿದರು. ನೋಡಿ, ಒಮ್ಮೆ 4-5 ದಿನಗಳಿಂದ ಇದ್ದಕ್ಕಿದ್ದಂತೆ ನಂಗೆ ಬಲಗೈಯಲ್ಲಿ ವಿಪರೀತ ಸೆಳೆತ ಹಾಗೂ ನೋವಾಗುತ್ತಿತ್ತು. ಗುರುನಾಥರು ಚಿಕ್ಕಮಗಳೂರಿನ ಭಕ್ತರ ಮನೆಯಲ್ಲಿರುವರೆಂದು ತಿಳಿದು ಅಲ್ಲಿಗೆ ದೌಡಾಯಿಸಿದೆ. ಇದಕ್ಕೂ ಮೊದಲು ವೈದ್ಯಕೀಯ ಪರೀಕ್ಷೆ ನಡೆಸಿದ್ದರೂ ವೈದ್ಯರಿಗೆ ಕೈನೋವಿನ ಕಾರಣ ತಿಳಿಯಲಿಲ್ಲ. ನನ್ನ ಕಂಡೊಡನೆಯೇ ಗುರುನಾಥರು ನಗುತ್ತಾ, ಏನು 4-5 ದಿನದಿಂದ ಕಾಣ್ಲಿಲ್ವಲ್ಲ ಎಂದರು ನಗುತ್ತಾ. ನಾನು ನನ್ನ ಕೈನೋವಿನ ವಿಚಾರ ತಿಳಿಸಲು ಕೂಡಲೇ ನನ್ನ ಕೈ ಮುಟ್ಟಿ, ಈ ಕೈನ ನಿಂಗೇನಾಗುತ್ತೆ ಬಿಡು ಅಂದ್ರು. ಅದೇ ಕೊನೆ, ನನ್ನ ಕೈ ನೋವು ಹೆಸರಿಲ್ಲದಂತೆ ಮಾಯವಾಯಿತು. ಮತ್ತೊಮ್ಮೆ ನನ್ನ ಮಗನ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟಿತ್ತು. ನಾನು ನನ್ನ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಗುರುನಿವಾಸಕ್ಕೆ ಬಂದ್ರೆ ಅಲ್ಲಿ ವಿಪರೀತ ಜನಜಂಗುಳಿ. ನನಗೆ ಮಾತಾಡಲು ಅವಕಾಶ ಸಿಗುತ್ತೋ ಇಲ್ವೋ ಅಂತ ಆತಂಕದಿಂದ ಕಣ್ಣೀರಿಟ್ಟೆ. ಕೂಡಲೇ ನನ್ನನ್ನು ಗದರಿಸಿ ಕುಳಿತುಕೊಳ್ಳಲು ಹೇಳಿದರು. ಸುಮಾರು 1-1.5 ಗಂಟೆ ಬಳಿಕ, ನಿನ್ನ ಮಗನಿಗೆ ಯಾವ ತರದ ಸಮಸ್ಯೆ ಇಲ್ಲ, ಕೇವಲ ಕಾಲಿನ ಮಂಡಿ ಹಾಗೂ ತಲೆ ಹಿಂಬದಿ ನೋವು ಬರುತ್ತಿದೆ ಅಷ್ಟೇ ಅಂದು ಅಲ್ಲಿದ್ದ ಜನರತ್ತ ತಿರುಗಿ, ನೋಡಿ ಈಗ ಸ್ಕ್ಯಾನ್ ಮಾಡಿದ್ದೀನಿ, ಫೀಸ್ ಕೊಡ್ಬೇಡ್ವೆ ನಂಗೆ ಎಂದರು ನಸುನಗುತ್ತಾ. ನಂತರ ಗುರುವಿನ ಅನುಗ್ರಹದಿಂದ ನನ್ನ ಮಗನ ಕಾಯಿಲೆ ದೂರವಾಯಿತು. ಇನ್ನೇನಾದರೂ ಹೇಳಿ ಎಂಬಂತೆ ನಾನು ಅವರನ್ನು ದಿಟ್ಟಿಸಲು ಅವರು ನಸುನಕ್ಕು ಮತ್ತೆ ಮಾತು ಮುಂದುವರಿಸಿದರು. ಮತ್ತೊಮ್ಮೆ ನನ್ನ ಮಗನ ಸಲುವಾಗಿ ಬೆಳಗಾವಿಗೆ ಹೋಗಬೇಕಾಯಿತು. ಈ ವಿಷಯ ತಿಳಿದು ಗುರುಗಳು ಹೊರಡೋ ದಿನ ಬೆಳಗ್ಗೆ ಚಿತ್ರಾನ್ನ ಮಾಡಿಕೊಂಡು ಹೋಗಿ ಹಂಚು ಅಂದಿದ್ರು. ನಾನು ಹೊರಡುವ ಗಡಿಬಿಡಿಲಿ ಸ್ವಲ್ಪ ಮಾಡ್ಕೊಂಡು ಹೋದೆ. ಬೆಳಗಾವಿ ತಲುಪಿದ ನಂತರ ಚಿತ್ರಾನ್ನ ಹಂಚುವ ಸಲುವಾಗಿ ರಸ್ತೆಗೆ ಬಂದು ನಿಂತಾಕ್ಷಣ ಅಲ್ಲಿದ್ದ ಜನರೆಲ್ಲ ಚಪ್ಪಲಿ ಬಿಚ್ಚಿಟ್ಟು ಕೈ ಮುಗಿದು ಪ್ರಸಾದವೆಂಬಂತೆ ಚಿತ್ರಾನ್ನ ಸ್ವೀಕರಿಸುತ್ತಿದ್ದ ರೀತಿ ಆ ನನ್ನೊಡೆಯ ಸದಾ ನಮ್ಮೊಡನಿರುವನೆಂಬ ಭಾವವನ್ನು ಇನ್ನಷ್ಟು ಗಟ್ಟಿಗೊಳಿಸಿತು. ಗುರುಕೃಪೆಯಿಂದ ಬಂದ ಕೆಲಸವೂ ಸರಾಗವಾಗಿ ನಡೆಯಿತು ಎಂದು ನುಡಿದು ಕ್ಷಣ ತಡೆದು, ಇನ್ನೊಂದು ನನ್ನ ಮನದ ನೆನಪೆಂದರೆ ಒಮ್ಮೆ ನಾನು ಯಾವುದೋ ಕಾರ್ಯನಿಮಿತ್ತ ದಿಢೀರನೆ ಬೆಂಗಳೂರಿಗೆ ಹೋಗಬೇಕಾಯಿತು. ಗುರುನಾಥರಿಗೆ ತಿಳಿಸದೆ ಹೊರಟು ಬಿಟ್ಟೆ. 2-3 ದಿನಗಳ ನಂತರ ಗುರುದರ್ಶನಕ್ಕೆ ಬಂದೆ. ನನ್ನ ನೋಡಿ ಗುರುಗಳು, ಏನು 2-3 ದಿನದಿಂದ ಕಾಣೆಯಾಗಿದ್ರಲ್ಲ ಎಂದು ಪ್ರಶ್ನಿಸಿದರು. ಆ ಕ್ಷಣವೇ ಇನ್ಮುಂದೆ ಗುರುವಿಗೆ ತಿಳಿಸದೆ ಎಲ್ಲಿಗೂ ಹೋಗಬಾರದು ಅಂತ ತೀರ್ಮಾನಿಸಿದೆ. ಕಾರಣ ಆ ಗುರು ಪ್ರತಿ ಕ್ಷಣವೂ ನಮ್ಮನ್ನು ಗಮನಿಸಿ ರಕ್ಷಿಸಿ ಕಾಯುತ್ತಿರುವನೆಂಬುದು ನಮ್ಮ ನಂಬುಗೆ. ಆ ನಂಬುಗೆಯಲ್ಲೇ ನಮ್ಮ ಜೀವನ ಎಂದು ಸೆರಗಿನಿಂದ ಕಣ್ಣೊರೆಸಿಕೊಳ್ಳುತ್ತಾ ಮೌನವಾದರು. ನಿನ್ನ ಅರಿವೆಂಬ ನೆರಳೇ ಗುರು ಎಂಬ ಗುರುವಾಕ್ಯವನ್ನು ನೆನೆಯುತ್ತಾ ನಾನು ಆ ದಂಪತಿಗಳಿಗೆ ಕೈ ಮುಗಿದು ಹೊರಬಂದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 29. ಆ ವ್ಯಕ್ತಿ ಇಂಜಿನಿಯರ್ ಆದದ್ದು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಚಿಕ್ಕಮಗಳೂರಿನವರಾದ ಆ ವ್ಯಕ್ತಿ ಅಪ್ಪ ಅಮ್ಮಂದಿರ ಏಕೈಕ ಪುತ್ರ. ತಂದೆಗೆ ಅನಾರೋಗ್ಯ, ತಾಯಿ ಗುರುಗಳ ಪರಮಭಕ್ತೆ. ಅವರ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿತ್ತು. ಆತ ಕಷ್ಟಪಟ್ಟು ಸರ್ಕಾರ ನೀಡುವ ಶೈಕ್ಷಣಿಕ ಸಾಲ ಪಡೆದು ಇಂಜಿನಿಯರಿಂಗ್ ಓದುತ್ತಿದ್ದನು. ಕಾಲೇಜಿನಲ್ಲಿ ನಡೆದ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ದೇಶದ ಪ್ರತಿಷ್ಠಿತ ಕಂಪನಿಯೊಂದು ಅವನನ್ನು ಮೊದಲಿಗೆ ಆಯ್ಕೆ ಮಾಡಿ ಆ ನಂತರ ತಿರಸ್ಕರಿಸಿತ್ತು. ಇದರಿಂದ ಆತ ಬಹಳ ನೊಂದಿದ್ದು ಸಖರಾಯಪಟ್ಟಣಕ್ಕೆ ಬಂದಿದ್ದರು. ಆತ ಬಂದಾಗಲೆಲ್ಲ ಗುರುನಾಥರು ಇರಲಿ ಬಿಡಲಿ ಮನೆಯ ಮೆಟ್ಟಿಲಿಗೆ ನಮಸ್ಕರಿಸಿ ಮನೆಯ ಶೌಚಾಲಯವನ್ನು ತೊಳೆದು ಹೋಗುತ್ತಿದ್ದರು. ಒಮ್ಮೆ ಸಿಕ್ಕ ಗುರುನಾಥರು ಅವರನ್ನು ಕರೆದು ತಾವು ಹಾಕಿಕೊಂಡಿದ್ದ ಜನಿವಾರವನ್ನು ತೆಗೆದು ಅವರಿಗೆ ಹಾಕಿ, ನೀನು ಗೆದ್ದೆ, ಹೋಗಿ ಬಾ ಎಂದು ಕಳಿಸಿದರು. ಇಂದು ಆ ವ್ಯಕ್ತಿ ಹಿಂದೆ ತಿರಸ್ಕರಿಸಲ್ಪಟ್ಟ ಕಂಪನಿಯಲ್ಲೇ ಕೆಲಸಕ್ಕೆ ಸೇರುವಂತಾಗಿ ಉತ್ತಮ ಜೀವನ ನಡೆಸುತ್ತಿರುವರು. ಹಾಗೆಯೇ ಇನ್ನೊಮ್ಮೆ ಬೇಲೂರಿನಿಂದ ಬರುತ್ತಿದ್ದ ಒಬ್ಬರು ರಾಜ್ಯ ಖಜಾನೆ ಇಲಾಖೆಯ ಕೆಲಸಕ್ಕೆ ಅರ್ಜಿ ಹಾಕಿದ್ದು ಗುರುನಾಥರ ಆಶೀರ್ವಾದ ಪಡೆಯಲು ಬಂದಿದ್ದರು. ಆ ವ್ಯಕ್ತಿಯನ್ನು ಕರೆದ ಗುರುನಾಥರು, ಆ ವ್ಯಕ್ತಿಯ ಮೌಖಿಕ ಪರೀಕ್ಷೆ ನಡೆಯುವುದು ಮೇಲಂತಸ್ತಿನ ಮಹಡಿಯಲ್ಲಿ, ಅಲ್ಲಿಗೆ ಹೋಗಲು ಇಷ್ಟು ಮೆಟ್ಟಿಲುಗಳಿರುವುದು.
ಪರೀಕ್ಷೆ ಮಾಡುವವರು ದಪ್ಪಗಿರುವ ಓರ್ವ ಮಹಿಳೆ ಹಾಗೂ ಅವರು ಇಂತಿಂಥ ಪ್ರಶ್ನೆ ಕೇಳುವರು ಮತ್ತು ನೀನು ಆಯ್ಕೆ ಆಗುತ್ತಿ, ಹೋಗಿ ಬಾ ಎಂದು ಆಶೀರ್ವದಿಸಿ ಕಳುಹಿಸಿದರು. ಅವರಂದಂತೆಯೇ ಎಲ್ಲವೂ ಚಾಚೂ ತಪ್ಪದೆ ನಡೆದಿದ್ದು, ಇಂದು ಆ ವ್ಯಕ್ತಿಯು ಬೇಲೂರಿನಲ್ಲೇ ಕೆಲಸದಲ್ಲಿರುವರು. ಚಿಕ್ಕಮಗಳೂರಿನ ಪೊಲೀಸ್ ವರಿಷ್ಠಾಧಿಕಾರಿಯವರ ಕಚೇರಿಯಲ್ಲಿ ಕೆಲಸದ ಇಬ್ಬರು ವ್ಯಕ್ತಿಗಳು ಗುರುನಾಥರ ದರ್ಶನಕ್ಕಾಗಿ ಆಗಾಗ್ಗೆ ಬರುತ್ತಿದ್ದರು. ಅದರಲ್ಲಿ ಒಬ್ಬಾತ ಉಪನಿರೀಕ್ಷಕರ ಹುದ್ದೆಗಾಗಿ ಇಲಾಖಾ ಪರೀಕ್ಷೆ ಬರೆಯಲು ಅರ್ಜಿ ಸಲ್ಲಿಸಿದ್ದರು. ಮೊದಲ ಬಾರಿ ಅನುತ್ತೀರ್ಣರಾಗಿದ್ದು ಎರಡನೇ ಬಾರಿ ಅರ್ಜಿ ಸಲ್ಲಿಸಿ ಗುರುಗಳ ಅನುಗ್ರಹಕ್ಕಾಗಿ ಬಂದಿದ್ದರು. ಅವರಿಗೆ ಗುರುನಾಥರು ಅಲ್ಲಿ ಕೇಳುವ ಪ್ರಶ್ನೆಗಳನ್ನು ತಿಳಿಸಿ ಆಶೀರ್ವದಿಸಿ ಕಳಿಸಿದರು. ಎಲ್ಲವೂ ಅಂತೆಯೇ ನಡೆದು ಇಂದು ಗುರುಕೃಪೆಯಿಂದ ಆತ ಉಪನಿರೀಕ್ಷಕ ಹುದ್ದೆಯಿಂದ ವೃತ್ತ ನಿರೀಕ್ಷಕ ಹುದ್ದೆಗೆ ಬಡ್ತಿ ಹೊಂದಿರುವರು. ಇದೆಲ್ಲವೂ ಗುರುವಾಕ್ಯ ಪ್ರಮಾಣ ಕಣಯ್ಯ ಎಂದು ಆಗಾಗ್ಗೆ ಹೇಳುತ್ತಿದ್ದ ಗುರುನಾಥರ ಮಾತಿಗೆ ಕೆಲವು ಉದಾಹರಣೆಗಳು ಮಾತ್ರ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 30, 400 ವರ್ಷದ ಪಾದುಕೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಚರಣದಾಸರು ಈ ಅಧ್ಯಾಯದಲ್ಲಿ ಹೀಗೆ ಹೇಳಿದ್ದಾರೆ. ಬಾಣಾವರದಲ್ಲಿ ಸುಮಾರು 400 ವರ್ಷ ಹಿಂದೆ ವಾಸವಿದ್ದು ಸಜೀವ ಸಮಾಧಿಯಾದ ಯತಿಗಳೊಬ್ಬರ ಸಮಾಧಿ ಇದ್ದು, ಗುರುನಾಥರು ಆಗಾಗ್ಗೆ ಅಲ್ಲಿಗೆ ಹೋಗಿ ಬರುತ್ತಿದ್ದರು. ಮಾತ್ರವಲ್ಲ, ತನ್ನ ದರ್ಶನಕ್ಕೆ ಬಂದವರನ್ನು ಅಲ್ಲಿಗೆ ಕಳಿಸುತ್ತಿದ್ದರು. ಅದು 400 ವರ್ಷ ಹಿಂದೆ ಬದುಕಿ ಸಾಧನೆಗೈದ ಕೃಷ್ಣ ಯೋಗೀಂದ್ರ ಎಂಬ ಯತಿವರೇಣ್ಯರ ಸಮಾಧಿ. ಅವರು ಸಜೀವ ಸಮಾಧಿಯಾಗಿದ್ದಾರೆಂದು ಗುರುನಾಥರು ಆಗಾಗ್ಗೆ ಹೇಳುತ್ತಿದ್ದರು. ಒಮ್ಮೆ ಅರಸೀಕೆರೆಯಲ್ಲಿ ವಾಸವಿದ್ದ ಗುರುಭಕ್ತರೊಬ್ಬರನ್ನು ಕರೆದು, ಬಾಣಾವರದ ಯತಿವರೇಣ್ಯರ ಪಾದುಕೆಗಳಿವೆ, ಅವನ್ನು ಹುಡುಕಬೇಕು ಕಣಯ್ಯ ಎಂದಿದ್ದರು. ಕೆಲಕಾಲ ಕಳೆದ ಮೇಲೆ ಚಿಕ್ಕ ತಿರುಪತಿಯಲ್ಲಿರುವ ಒಂದು ಜಾಗದಲ್ಲಿ ಪಾದುಕೆ ಇವೆ, ಕೇಳು, ಹುಡುಕಲು ಸಹಕರಿಸುವರು ಎಂದು ಕಳಿಸಿದರು. ಹಾಗೆ ಹುಡುಕುತ್ತಿದ್ದಾಗ ಅಟ್ಟದ ಮೂಲೆಯಲ್ಲಿದ್ದ ಪಾದುಕೆಗಳು ಸಿಕ್ಕವು. ಅವು ಇಂದಿಗೂ ಅರಸೀಕೆರೆಯ ಭಕ್ತರೊಬ್ಬರ ಮನೆಯಲ್ಲಿ ಪೂಜಿಸಲ್ಪಡುತ್ತಿದೆ. ಇನ್ನೊಂದು ದಿನ ನಾನು ಗುರುನಾಥರ ಜೊತೆ ನನ್ನ ಕೆಲಸವನ್ನು ಇನ್ನೂ ಮಾಡಿಸಿಕೊಡಲಿಲ್ಲ ಎಂದು ಮಾಮೂಲಿನಂತೆ ಜಗಳವಾಡುತ್ತಿದ್ದೆ. ರಾತ್ರಿ ನನ್ನನ್ನು ಕರೆದು ಶಿವಮೊಗ್ಗಕ್ಕೆ ಹೋಗಿ ಬಾ ಎಂದರು. ಗುರುಬಂಧುಗಳ ಕಾರಿನಲ್ಲಿ ಹೋಗಲು ಸಿದ್ಧನಾಗಿದ್ದರೂ ಗುರುಗಳು ನನ್ನ ಕೆಲಸ ಮಾಡಿಕೊಡಲಿಲ್ಲವೆಂದು ಸಿಟ್ಟು ಮಾಡಿಕೊಂಡು ನಿಂತಿದ್ದೆ. ಊಟವನ್ನೂ ಮಾಡಿರಲಿಲ್ಲ. ಗುರುನಾಥರು ಬಂದು ಊಟ ಮಾಡಯ್ಯ ಎಂದರು. ನಾನು ಸಿಟ್ಟಿನಿಂದ ಬೇಡ ಎಂದೆ. 2 ಬಾರಿ ಕೇಳಿದರೂ ಬೇಡವೆನ್ನಲು ಗುರುನಾಥರು, ಆ ದೇಹ ನಿನ್ನದಲ್ಲ, ನಾನು ಅದಕ್ಕೆ ಊಟ ಹಾಕಲು ನಿನ್ನ ಎಂತ ಕೇಳುವುದು ಎಂದು ಹೇಳಿ ತಟ್ಟೆಗೆ ಊಟ ಹಾಕಿ ಕೊಟ್ಟರು. ಗುರುನಾಥರ ಮಮತೆಯ ಸವಿಯುಂಡಿದ್ದ ನಾನು ಮುನಿಸಿನಿಂದಲೇ ಊಟ ಮಾಡಿದೆ. ನಂತರ ಶಿವಮೊಗ್ಗದ ಗುರುಬಂಧುಗಳ ಮನೆಗೆ ಹೋಗಿ ಮಲಗಿದೆ. ರಾತ್ರಿ ಹೀಗೊಂದು ಸ್ವಪ್ನವಾಯಿತು. ನಮ್ಮೂರಿನಲ್ಲಿರುವ ಒಂದು ಹಳ್ಳದ ಬದಿಯಲ್ಲಿ ನಾನು ಗುರುನಾಥರು ನಿಂತಿದ್ದು, ಅಲ್ಲಿ 2 ಜೊತೆ ಪಾದುಕೆಗಳಿದ್ದು, ನಾನು ಅವು ಯಾರ ಪಾದುಕೆಗಳೆಂದು ಗುರುನಾಥರಲ್ಲಿ ಕೇಳಲು, ಅವು ನಿನಗೆ ಸಂಬಂಧಿಸಿದ್ದೇ ಕಣೋ ಎಂದಂತೆ ಕನಸು ಕಂಡೆ.
ನಂತರ ಬೆಳಗ್ಗೆ ಎದ್ದು ಸಖರಾಯಪಟ್ಟಣಕ್ಕೆ ಬಂದು ಅಲ್ಲಿಂದ ಚಿಕ್ಕಮಗಳೂರಿನಲ್ಲಿದ್ದ ಗುರುಬಂಧುವೊಬ್ಬರ ಮನೆಗೆ ತಲುಪಿ ಸ್ವಪ್ನದ ವಿಚಾರ ತಿಳಿಸಿದೆ. ಕೂಡಲೇ ಗುರುನಾಥರು ನೇರವಾಗಿ ಅದ್ವೈತ ಪೀಠಕ್ಕೆ ಹೋಗಿ ಜಗದ್ಗುರುಗಳಲ್ಲಿ ಅವರ ಒಂದು ಜೊತೆ ಪಾದುಕೆಯನ್ನು ನೀಡುವಂತೆ ವಿನಂತಿಸಲು ಸೂಚಿಸಿದರು. ಅದು ನವರಾತ್ರಿಯ ಸಮಯ. ನಾನು ಅದ್ವೈತ ಪೀಠಕ್ಕೆ ಹೋಗಿ ಶ್ರೀಗಳಲ್ಲಿ ವಿನಂತಿಸಿದೆ. ಕೂಡಲೇ ಅವರು ನನಗೆ ತಮ್ಮ ಪಾದುಕೆಗಳನ್ನಿತ್ತು ಅನುಗ್ರಹಿಸಿದರು. ನಮ್ಮ ಮನೆಯಲ್ಲೂ ಒಂದು ಜೊತೆ ಪಾದುಕೆ ಇರಬಾರದೆ ಎಂಬ ನನ್ನ ಮನೋಭಿಲಾಷೆಯನ್ನು ಗುರುನಾಥರು ಈ ರೀತಿ ಪೂರ್ಣಗೊಳಿಸಿದರು. ಕೆಲವು ಕಾಲದ ನಂತರ ಪಾದುಕೆ ನೀಡುವ ಹಾಗೂ ಪಾದುಕಾ ಪೂಜೆ ಮಾಡಿಸುವ ಉದ್ದೇಶವೇನು ಗುರುಗಳೇ ಎಂದು ಪ್ರಶ್ನಿಸಿದೆ. ಅದಕ್ಕೆ ಗುರುನಾಥರು, ಸಣ್ಣವನಾಗು, ಪಾದುಕೆಯಾಗು, ಸದಾ ವಿನೀತ ಭಾವದಲ್ಲಿರು ಎಂದು ಉತ್ತರಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.